ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Nandaadeepa Kannada YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ನೀವು ಆಲ್ರೆಡಿ ತಮ್ಮನೆಲ್ಲಲ್ಲಿ ನೋಡಿರ್ತೀರಾ ನಾನು ಇವತ್ತು ಯಾವ ವಿಷಯನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ ಅಂತ. ಫ್ರೆಂಡ್ಸ್, ಇಲ್ಲಿ ನಾನು ಗೋಲ್ಡ್ ಬಗ್ಗೆ ಹೇಳ್ತಾ ಇದ್ದೀನಿ ಅಂದರೆ ತಿಳ್ಕೊಳ್ಳಿ ಅಂತ. ಕೆಲವ್ರಿಗೆ ನಾನು ಹೇಳ್ತಕ್ಕಂಥ ಟಾಪಿಕ್ ಆಲ್ರೆಡಿ ಗೊತ್ತಿರ್ಬೋದು. ಏನಂದರೆ ವೇಸ್ಟೇಜ್ ಬಗ್ಗೆ, ವೇಸ್ಟೇಜ್ ಅಂದರೆ ಏನು, ಮೇಕಿಂಗ್ ಚಾರ್ಜ್ ಅಂದರೆ ಏನು ಅಂತೇಳಿ ಎಲ್ರಿಗೂ ಆಲ್ರೆಡಿ ಗೊತ್ತಿರುತ್ತೆ. ಕೆಲವ್ರಿಗೆ ಗೊತ್ತಿಲ್ಲದೆ ಇರ್ತಕ್ಕಂಥವ್ರಿಗೆ ಈ ವಿಡಿಯೋ ಅಂದರೆ ಇದನ್ನ ಯಾಕೆ ತಿಳ್ಕೊಳ್ಳೇಬೇಕು ಅಂತೇಳಿ ನಿಮಗೆ ವಿಡಿಯೋನ ಎಂಡ್ವರೆಗೆ ನೋಡಿ ಗೊತ್ತಾಗುತ್ತೆ. ಅರ್ಧದಲ್ಲಿ ನೋಡ್ರೆ ಯಾವ ವಿಡಿಯೋನೂ ಕೂಡ ಅರ್ಥ ಆಗೋದಿಲ್ಲ, ಇದು ಈ ಟಾಪಿಕ್ ಅಂತೇಳಿ ಸುಮ್ಮನೆ ಇರಬಾರ್ದು. ಯಾಕಂತಂದರೆ ಈ ಮೇಕಿಂಗ್ ಚಾರ್ಜು ಮತ್ತು ಇದು ವೇಸ್ಟೇಜ್ ಬಗ್ಗೆ ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ ಅದೇ ರೀಸನ್ನು, ಉಪಯೋಗ ಇದೆ ಅಂತ. ಉಪಯೋಗ ಇರೋದ್ರಿಂದನೇ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಗೊತ್ತಿಲ್ಲದೆ ಇರೋರಿಗೆ ಇದು ಗೊತ್ತಾಗಲಿ ಅನ್ನೋದೇ, ಮತ್ತು ಗೊತ್ತಿರೋರು ಹೇಳ್ಬೇಡಿ ಏನು ಇದನ್ನು ದೊಡ್ಡದಲ್ಲ ಅಂತ ಅನ್ಕೊಳಕ್ಕೆ ಹೋಗಬೇಡಿ. ಇದು ಕೆಲವರಿಗೆ ದೊಡ್ಡದು ಕೂಡ ಹೌದು. ಯಾಕಂದರೆ ಇವಾಗ ಬಂಗಾರದ ರೇಟ್ ಏನು ಕಡಿಮೆ ಇಲ್ಲ, ತುಂಬ ಅಂದರೆ ತುಂಬ ಜಾಸ್ತಿ ಇದೆ. ಸೊ ಆದ್ದರಿಂದ ನಾನು ಗೊತ್ತಿಲ್ಲದವ್ರಿಗೆ ಏನು ಹೇಳ್ತಾ ಇದ್ದೀನಿ ಅಂತಂದರೆ, ಇವಾಗ ಬಂಗಾರದ ಬೆಲೆ ಅಂದರೆ ವೇಸ್ಟೇಜ್ ಅಂತಂದರೆ ಫಸ್ಟ್ ವೇಸ್ಟೇಜ್ ಬಗ್ಗೆ ತಿಳಿಸ್ಕೊಡ್ತೀನಿ. ವೇಸ್ಟೇಜ್ ಅಂತಂದರೆ ನಾವು ಬಂಗಾರನ ತಯಾರು ಮಾಡಬೇಕಾದ್ರೆ ಏನು ವೇಸ್ಟ್ ಆಗಿರುತ್ತಲ್ವ, ಅಂದರೆ ಸಾದಾ ಒಂದು ಬಂಗಾರ ಸಾದಾ ಇರುತ್ತೆ, ಅದನ್ನು ನಾವು ಒಂದು ಶೇಪ್ ಕೊಡ್ತೀವಿ. ಶೇಪ್ ಕೊಡ್ಬೇಕಾದ್ರೆ ಏನು ವೇಸ್ಟ್ ಆಗಿರುತ್ತಲ್ವ, ಅದಕ್ಕೆ ನಮಗೆ ನಾವು ತಗೊಳ್ಳೋಂಥವ್ರಿಗೆ ನಮ್ಮ ಮೇಲೆ, ಗ್ರಾಹಕರ ಮೇಲೆ ನಮಗೆ ಸ್ವಲ್ಪ ಜಾಸ್ತಿ ಅಮೌಂಟ್ ಹಾಕ್ತಾರೆ ವೇಸ್ಟೇಜ್ ಅಂತ ಹೇಳ್ಬಿಟ್ಟು ಅದ್ರ ಕೂಲಿನ. ಆಮೇಲೆ ಮೇಕಿಂಗ್ ಚಾರ್ಜ್, ಮೇಕಿಂಗ್ ಅಂದರೆ ನಾನು ಅದೇ ಹೇಳಿದ್ನಲ್ಲ ಆಗಲೇ, ಸಾದಾ ಇರ್ತಕ್ಕಂಥ ಒಂದು ಬಂಗಾರನ ಅದಕ್ಕೊಂದು ಶೇಪ್ ಕೊಟ್ಬಿಟ್ಟು ನಾವು ಏನು ಡಿಸೈನು ಏನು ಮಾಡಿಸ್ಕೊಳ್ತಾ ಇರ್ತೀವಲ್ವ, ಅದಕ್ಕೆ ಆದ್ದರಿಂದ ಅದನ್ನು ಮಾಡಿರ್ತಕ್ಕಂಥ ಕೂಲಿನೂ ಕೂಡ ನಮಗೆ ವೇಸ್ಟ್ ಆಗಿರೋದಕ್ಕೂ ಮತ್ತು ಮಾಡಿರೋ ಕೂಲಿ ಎರಡೂ ನಮ್ಮ ಮೇಲೆ ಹಾಕ್ತಾರೆ. ಆದರೆ ಒಂದೊಂದು ಆಭರಣಕ್ಕೆ ಒಂದೊಂದು ರೇಟು ವೇಸ್ಟೇಜು ಮತ್ತು ಮೇಕಿಂಗ್ ಚಾರ್ಜನ್ನ ಹಾಕ್ಕೊಂಡು ಹೋಗ್ತಾರೆ. ಯಾಕೆ ಆ ಥರ ಒಂದರಿಂದ ಒಂದಕ್ಕೆ ಯಾಕೆ ಸ್ವಲ್ಪ ಡಿಫ್ರೆನ್ಸ್ ಇರುತ್ತೆ ಅನ್ನೋದೇ ಈ ವಿಡಿಯೋದ ಮುಖ್ಯ ಉದ್ದೇಶ. ಅಂದರೆ ಕೇಳಿ, ಇವಾಗ ಎಕ್ಸಾಂಪಲ್ಲು ನೀವು ಒಂದು 10 ಗ್ರಾಮ್, ಕೆಲವರು 10 ಗ್ರಾಮ್ ಅಂದರೆ ಅರ್ಥ ಆಗುತ್ತೆ, ಕೆಲವ್ರಿಗೆ 10 ಗ್ರಾಮ್ ಅಂದರೆ ಅರ್ಥ ಆಗೋಲ್ಲ. 10 ಗ್ರಾಮ್ ನಮ್ಮ ಕಡೆ ಏನಂತಾರೆ ಕೆಲವರೆಲ್ಲ ಒಂದು ತೊಲೆ ಅಂತಾರೆ. ಅಂದರೆ 10 ಗ್ರಾಮ್ ಅಂದರೂ ಒಂದೇ, ಒಂದು ತೊಲೆ ಅಂದ್ರೂ ಒಂದೇ. ನಾವು ಒಂದು 10 ಗ್ರಾಮುಗೆ ಒಂದು ಚೈನ್ ಹಾಕಿರ್ತೀವಿ ಅಂದ್ಕೊಳ್ಳಿ. ಚೈನ್ ಹಾಕಿದಾಗ ನಮಗೆ ವೇಸ್ಟೇಜು ಮತ್ತು ಮೇಕಿಂಗ್ ಚಾರ್ಜು ಸ್ವಲ್ಪ ಜಾಸ್ತಿ ಹಾಕ್ತಾರೆ. ಯಾಕೆ ಗೊತ್ತಾ? ನಾವು ಹಾಕಿರೋ ಡಿಸೈನ್ ಮೇಲೆ. ಎಕ್ಸಾಂಪಲ್ ಇಲ್ಲಿ ತೋರಿಸ್ತೀನಿ ರೀ ನಾನು. ನಂದೇ ನೋಡಿ, ಇಲ್ಲಿ ಮಾಂಗಲ್ ಚೈನ ಇದೆ, ಇಲ್ಲಿ ನಂದೇ ಮಾಂಗಲ್ ಚೈನ. ಇದು ನಾರ್ಮಲ್ ಆಗಿದೆ ಡಿಸೈನ್, ಅಂದರೆ ತೀರಾ ಓವರಾಗಿ ಡಿಸೈನ್ಗಳಾಗಲಿ ಏನೂ ಇಲ್ಲ. ಅಂದರೆ ಮಾಂಗಲ್ ಚೈನ ಆಲ್ಮೋಸ್ಟು ಡಿಸೈನ್ ಮೇಲೆ ಏನು ಮಾಡಿಸಲ್ಲ. ನಾನು ನಿಮಗೆ ಎಕ್ಸಾಂಪಲ್ಗೆ ತೋರಿಸ್ತಿರೋದು. ನೋಡಿ, ಇವಾಗ ನಾವು ಈ ಥರ ಚೈನ್ ಆಯಿತು, ಆಮೇಲೆ ರಿಂಗ್, ಈ ಥರ ರಿಂಗ್ಗಳಾಯಿತು. ಇದು ಡಿಸೈನ್ ಅಷ್ಟು ಫ್ರಂಟ್ ಕ್ಯಾಮ್ರದ ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇಲ್ಲ, ಡಿಸೈನ್ ಕೂಡ ಚೆನ್ನಾಗಿದೆ. ಈ ಥರ ಡಿಸೈನ್ಗಳು ಜಾಸ್ತಿ ಡಿಸೈನ್ಗಳ ಕಡೆ ಮೊರೆ ಹೋದಾಗ ಏನಾಗುತ್ತೆ ಅಂತಂದರೆ ನಮಗೆ ಮೇಕಿಂಗ್ ಚಾರ್ಜು ಮತ್ತು ಇದು ವೇಸ್ಟೇಜು ಎರಡನ್ನೂ ಜಾಸ್ತಿ ಹಾಕ್ತಾರೆ. ಯಾಕೆ ಗೊತ್ತಾ? ಮೇಕಿಂಗ್ ಚಾರ್ಜ್ ಅಂದರೆ ಯಾವ ಒಂದು ಬಂಗಾರನ ತಗೊಂಡು ಅದಕ್ಕೆ ಶೇಪ್ ಕೊಡಬೇಕಾದ್ರೆ ನಾವು ಎಕ್ಸಾಂಪಲ್ಲು ಒಂದು ತೊಲೆ ಅಥವಾ 10 ಗ್ರಾಮಲ್ಲಿ ಹೇಳಿರ್ತೀವಿ. 10 ಗ್ರಾಮಲ್ಲಿ ಹೇಳಿದ್ರೆ ಮತ್ತೆ ಕಟ್ಟಾಗ್ಬಿಟ್ಟು ಕಡಿಮೆ ಆಗುತ್ತೆ. ಸೊ ಹಂಗಾಗ್ಬಿಟ್ಟು ಸ್ವಲ್ಪ ಬಂಗಾರನ ಸ್ವಲ್ಪ ಜಾಸ್ತಿ ತೊಗೊಂಡಿರ್ತಾರೆ ಅವರು. ತೊಗೊಂಡಾದಾಗ ಏನಾಗುತ್ತೆ, ಅದ್ರ ಶೇಪ್ ಕೊಡಬೇಕಾದ್ರೆ ಅದೊಂದು ಚೈನ್ ಮಾಡಬೇಕಾದ್ರೆ ವೇಸ್ಟ್ ಆಗಿರುತ್ತಲ್ವ, ಆ ಚಾರ್ಜಸ್ನ ಜಾಸ್ತಿ ಹಾಕ್ತಾರೆ. ಆಮೇಲೆ ನಾವೇನೋ ಸ್ವಲ್ಪ ನಾರ್ಮಲಾಗಿ ಅಷ್ಟೊಂದು ಡಿಸೈನ್ ಬೇಡಪ್ಪ, ಸಾದಾ ಇರಲಿ ಬಿಡು ಅಂತೇಳಿ ನಾವೇನೋ ನಮಗೆ ಅಷ್ಟು ಡಿಸೈನ್ ಇಷ್ಟ ಆಗಲ್ಲ, ಸಾಧಾರಣ ಇರಲಿ ಅಂದರೆ ಆವಾಗ ಸ್ವಲ್ಪ ವೇರಿಯೇಷನ್ ಆಗುತ್ತೆ. ಎಲ್ಲಿ ವೇರಿಯೇಷನ್ ಆಗುತ್ತೆ? 10 ಗ್ರಾಮಿಗೆ 67,000 ಅಂದಾಗ ಇಲ್ಲಿ ಅಂಗಡಿಯಲ್ಲಿ ಬಂದು ಕೇಳಿದಾಗ 72,000 ಮೇಲೆ ಕೂಡ ಹೋಗುತ್ತೆ ಒಂದೊಂದು ಸರಿ. ಆವಾಗ ಅನ್ಸೋದು ಯಾಕೆ GST ಹಾಕಿದ್ರು ಇಷ್ಟೊಂದು ಆಗಲ್ಲ, ಯಾಕೆ ಇಷ್ಟು ಜಾಸ್ತಿ ಆಯಿತು ಅಂತ ಕ್ವಶನ್ ಬರುತ್ತೆ ನಮಗೆ. ಆಲ್ರೆಡಿ ಅವ್ರು ಹೇಳ್ತಾರೆ GST ಯಾವುದು, ವೇಸ್ಟೇಜು ಮತ್ತು ಮೇಕಿಂಗ್ ಚಾರ್ಜ್ ಅಂತ ಹೇಳ್ತಾರೆ. ಅವಾಗ ಯಾವುದೇ ಇಲ್ಲಿ ಏನಿದೆ ಅದರಲ್ಲಿ ಒಂದು ಅದಕ್ಕೂ ಜಾಸ್ತಿ ಇದೆ, ಇದಕ್ಕೂ ಜಾಸ್ತಿ ಇದೆ, ಇಲ್ಲ ಸೇಮ್ ಅಲ್ಲ ಅಂತ ಅನ್ಸ್ಬೋದು. ಡಿಸೈನ್ ಮೇಲೆ ಅವ್ರು ಹಾಕೋದು ಜಾಸ್ತಿ ಹೆಚ್ಚು ಕಡಿಮೆನ. ಅಂದರೆ ಇವಾಗ ಜಾಸ್ತಿ ಡಿಸೈನ್ ಹೇಳಿದಾಗ ನಮಗೆ ಅಲ್ಲಿಗೆ ಅವ್ರಿಗೆ ಟೈಮ್ ಜಾಸ್ತಿ ಹಿಡಿಯುತ್ತೆ, ಅದು ಮೇಕಿಂಗ್ ಚಾರ್ಜ್ ಅಂತ ಹಾಕ್ತಾರೆ. ಆಮೇಲೆ ಡಿಸೈನ್ ಮಾಡಬೇಕಾದ್ರೆ ವೇಸ್ಟ್ ಆಗುತ್ತೆ ಸ್ವಲ್ಪ ಜಾಸ್ತಿ, ಡಿಸೈನ್ ಜಾಸ್ತಿ ಆದಾಗ ಮತ್ತು ಜಾಸ್ತಿನೇ ಬಂಗಾರ ಬೇಕಾಗುತ್ತಲ್ವ, ಅಲ್ಲಿ ವೇಸ್ಟ್ ಆಗಿರ್ತಕ್ಕಂಥ ಅದನ್ನು ಸಮೇತ ನಮ್ಮ ಗ್ರಾಹಕರ ಮೇಲೇ ಹಾಕ್ತಾರೆ. ಆವಾಗ ನಮಗೆ ಬಂಗಾರದ ಬೆಲೆ ಜಾಸ್ತಿ ಅನಿಸುತ್ತೆ, ಅಲ್ಲಿರೋ ರೇಟ್ಗಿಂತ ಸ್ವಲ್ಪ ಜಾಸ್ತಿ ಆಗುತ್ತೆ. ಮತ್ತು ಒಂದು ಅಂಗಡಿಯಿಂದ ಒಂದು ಅಂಗಡಿ ಕೂಡ ಕೆಲವೊಂದು ಡಿಫ್ರೆನ್ಸ್ ಕೂಡ ಇದೇ ರೀಸನ್ಗೆ ಬರೋದು. ಕೆಲವೊಂದು ಕಡೆ ಇರೋ ಡಿಸೈನು ಕೆಲವೊಂದು ಅಂಗಡಿಯಲ್ಲಿ ಇರೋದಿಲ್ಲ, ಕೆಲವೊಂದು ಅಂಗಡಿಯಲ್ಲಿ ಇರತಕ್ಕಂಥ ಡಿಸೈನ್ ಕೆಲವೊಂದು ಅಂಗಡಿಯಲ್ಲಿ ಇರೋದಿಲ್ಲ. ಬಂಗಾರ ಸೇಮ್ ಆದರೂ ಕೂಡ ಒಂದೊಂದು ಸ್ವಲ್ಪ ವೇರಿಯೇಷನ್ ಆಗುತ್ತೆ, 500,000 ವೇರಿಯೇಷನ್ ಆಗೇ ಆಗುತ್ತೆ. ಆವಾಗ ಏನು ರೀಸನ್ ಅಂದರೆ ಇದೇ ರೀಸನ್. ನಾವು ಯಾವಾಗ್ಲೂ ಬಂಗಾರ ತಗೊಳ್ಬೇಕಾದ್ರೆ ಡಿಸೈನ್ ಜಾಸ್ತಿ ಇಷ್ಟಪಟ್ಟಷ್ಟು, ಡಿಸೈನ್ ಜಾಸ್ತಿ ಚೆನ್ನಾಗಿ ಮಾಡಿಸ್ಬೇಕಂತ ಇಷ್ಟಪಟ್ಟಷ್ಟು ವೇಸ್ಟೇಜ್ ಮತ್ತು ಮೇಕಿಂಗ್ ಚಾರ್ಜು ಜಾಸ್ತಿ ಆಗುತ್ತೆ. ಯಾವಾಗ ನಾವು ಅದೇ 10 ಗ್ರಾಮಲ್ಲೇ ನಮಗೆ ನಾರ್ಮಲ್ ಆಗಿರಲಿ ಅಂತಂದರೆ ಕಡಿಮೆ ಆಗುತ್ತೆ. ಇಲ್ಲ ನಮಗೆ ಜಾಸ್ತಿ ಡಿಸೈನ್ ಬೇಕಂದಾಗ ಬಂಗಾರ ಕೂಡ ಸ್ವಲ್ಪ ಜಾಸ್ತಿ ವೇಸ್ಟ್ ಆಗುತ್ತೆ ಡಿಸೈನ್ಗಳು ಮಾಡೋಕೆ ಹೋಗ್ಬಿಟ್ಟು. ಆಗ ನಮಗೆ ಅಲ್ಲಿ ಸ್ವಲ್ಪ ಬಂಗಾರದ ಬೆಲೆ ಸ್ವಲ್ಪ ಇರೋದಕ್ಕಿಂತ ಸ್ವಲ್ಪ ಜಾಸ್ತಿ ಹಾಕ್ತಾರೆ. ಸೊ ಹಂಗಾಗ್ಬಿಟ್ಟು ಈ ವಿಡಿಯೋ ಮೂಲಕ ನಿಮ್ಗೆ ಏನು ತಿಳಿಸ್ತಾ ನಿಮಗೆ ಗೊತ್ತಿಲ್ಲದೆ ಇರೋರಿಗೆ ಅಂತಂದರೆ, ನೀವೆಷ್ಟು ಡಿಸೈನ್ ಹೇಳ್ತೀರೋ ಅದಕ್ಕೆ ಆಗ ವೇಸ್ಟೇಜು ಮತ್ತು ಮೇಕಿಂಗ್ ಚಾರ್ಜನ್ನು ಜಾಸ್ತಿ ಮಾಡ್ತಾರೆ ಬಂಗಾರದ ಅಂಗಡಿಯವರು. ಸೊ ಇದರಿಂದ ಎಲ್ಲರಿಗೂ ತಿಳಿದೇ ಇರತಕ್ಕಂಥವ್ರಿಗೆ ಇದು ಅರ್ಥ ಆಗಿದೆ ಅಂತ ಅಂದ್ಕೊಳ್ತೀನಿ. ನಿಮಗೆ ಯಾರಿಗೆ ಗೊತ್ತಿರಲ್ವೋ ಅಂಥವ್ರಿಗೆ ವಿಡಿಯೋನ ಶೇರ್ ಮಾಡಿ, ಅವ್ರಿಗೂ ಕೂಡ ಅರ್ಥ ಆಗಲಿ. ಮತ್ತು ವೇಸ್ಟೇಜು ಮೇಕಿಂಗ್ ಚಾರ್ಜ್ ಅಂದರೆ ಏನಂತ ಅವ್ರಿಗೂ ಕೂಡ ಅರ್ಥ ಆಗಲಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಇದೇ ರೀತಿ ಹೊಸ ಹೊಸ ಒಂದು ಅಪ್ಡೇಟ್ಗಳಿಗೆ ಅಥವಾ ಹೊಸ ಹೊಸ ಒಂದು ಮಾಹಿತಿಗಳಿಗೋಸ್ಕರ Nandaadeepa Kannada YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಕೂಡ ಮಾಡಿ. ನಿಮ್ಗೆ ಯಾವುದೇ ಡೌಟ್ಸ್ ಇದ್ದರೂ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನಾನೇನಾದರೂ ನಿಮಗೆ ರಿಪ್ಲೈ ಮಾಡಿಲ್ಲ ಅಂತಂದರೆ ಇಬ್ಬರು ಮೂವರು ಯಾರಾದರೂ ಆ ಒಂದೇ ಕ್ವಶನ್ ಕೇಳಿದರೆ ಕಮೆಂಟ್ ಬಾಕ್ಸಲ್ಲಿ ಒಂದು ವೀಡಿಯೋ ಮಾಡಿಬಿಟ್ಟು ಹಾಕ್ತೀನಿ. ಆಗ ನಿಮಗೆ ವಿಡಿಯೋ ನೋಟಿಫಿಕೇಷನ್ ಬರಬೇಕಂತಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ ಮಾತ್ರ ಒತ್ತೋದನ್ನು ಮಾತ್ರ ಮರಿಬೇಡಿ. Thank you for watching. Bye.